ಪ್ರಪಂಚಕ್ಕೆ ಆಧ್ಯಾತ್ಮಿಕತೆ ಸಾರಿದ ದೇಶ ಭಾರತ. ಹಾಗಾಗಿ ಇಲ್ಲಿ ನಿರ್ಮಾಣವಾಗುವ ದೇವಾಲಯಗಳು ಶಾಂತಿ ನೆಮ್ಮದಿ ನೀಡುವ ನ್ಯಾಯಾಲಯದ ಕೇಂದ್ರಗಳಾಗಬೇಕು ಎಂದು ಪಶು ಸಂಗೋಪನೆ ಮತ್ತು ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್ ಅವರು Piriyapattana ತಾಲೂಕಿನ ಆಲನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಬಸವೇಶ್ವರ ಸ್ವಾಮಿ ದೇವಾಲಯ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಭಾರತ ಧಾರ್ಮಿಕ ತಳಹದಿಯ ಮೇಲೆ ನಿಂತಿದ್ದು, ಇಲ್ಲಿನ ದೇವಾಲಯಗಳು ಭಾರತೀಯ ಪರಂಪರೆಯ ಪ್ರತೀಕವಾಗಿವೆ. ಆದ್ದರಿಂದ ದೇವರಿಗೆ ದೇವಸ್ಥಾನ ಕಟ್ಟಿ ಪೂಜಿಸಿದರೆ ಸಾಲದು, ದೇವಾಲಯಗಳನ್ನ ಪವಿತ್ರ ತಾಣಗಳಾಗಿ ಉಳಿಸಿಕೊಳ್ಳುವ ಕೆಲಸವನ್ನ ಗ್ರಾಮಸ್ಥರು ಮಾಡಬೇಕಿದೆ ಎಂದು ಕಿವಿ ಮಾತು ಹೇಳಿದ ಅವರು, ಗ್ರಾಮದಲ್ಲಿ ದೇವಸ್ಥಾನದ ನಿರ್ಮಾಣಕ್ಕೆ ಹದಿನೈದು ಲಕ್ಷ ನೀಡಿದ್ದೇನೆ. ಈ ಅನುದಾನವನ್ನ ಸದುಪಯೋಗ ಪಡಿಸಿಕೊಂಡು ಉತ್ತಮ ದೇವಾಲಯವನ್ನ ನಿರ್ಮಿಸಿಕೊಂಡಿರುವುದು ಸಂತೋಷದ ವಿಷಯ. ಸರ್ಕಾರ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಹೆಚ್ಚಿಸುವ ಚಿಂತನೆ ನಡೆಸುತ್ತಿದೆ. ಈ ಬಗ್ಗೆ ಅತಿ ಶೀಘ್ರದಲ್ಲೇ ಪ್ರೋತ್ಸಾಹಧನ ಹೆಚ್ಚಿಸಿ ರೈತರಿಗೆ ಸಹಕರಿಸಲಾಗುವುದು. ಹಾಗಾಗಿ ಸಾರ್ವಜನಿಕರು ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸುವ ಮೂಲಕ ರೈತರಿಗೆ ಹಾಗೂ ಸರ್ಕಾರಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ರಾವಂದೂರು ಮುರುಘಾ ಮಠದ ಮೋಕ್ಷಾಪತಿ ಸ್ವಾಮೀಜಿ ಮಾತನಾಡಿ, ಶಿಲ್ಪಿ ಕಲ್ಲಿಗೆ ಜೀವ ಕೊಡುತ್ತಾನೆ, ಅದನ್ನ ದೇವರಾಗಿಸುವ ನಾವುಗಳು ತಾಯಿ ತಂದೆಯರನ್ನ ದೇವರ ಸ್ಥಾನದಲ್ಲಿ ನೋಡುವ ಪರಿಪಾಠ ಬೆಳೆಸಬೇಕು. ಮಾನವೀಯ ಮೌಲ್ಯಗಳನ್ನ ಬೆಳೆಸಿಕೊಳ್ಳಬೇಕು. ಹಿಂದೆ ದೇವಾಲಯಗಳು ಕೇವಲ ಧಾರ್ಮಿಕ ಸ್ಥಾನಗಳಾಗದೆ ಗ್ರಾಮೀಣ ಜನರ ನ್ಯಾಯಾಲಯಗಳು, ಆರೋಗ್ಯ ಕೇಂದ್ರಗಳು ಆಗಿದ್ದವು. ಇಂದು ಒತ್ತಡದ ಬದುಕಿನ ನಡುವೆ ಮಾನಸಿಕ ನೆಮ್ಮದಿ ನೀಡುವ ತಾಣಗಳಾಗಿದ್ದು, ಇವುಗಳನ್ನ ಮಕ್ಕಳ ಬೋಧನಾ ಹಾಗೂ ಆಧ್ಯಾತ್ಮಿಕ ಕೇಂದ್ರಗಳನ್ನಾಗಿಸಲು ಎಲ್ಲರೂ ಪ್ರಯತ್ನಿಸಬೇಕು ಎಂದರು. ಮಾಜಿ ಶಾಸಕ ಕೆ ಮಹದೇವ್ ಮಾತನಾಡಿ, ಯಾರೂ ಕೂಡ ನಮ್ಮ ಪರಂಪರೆಯನ್ನ ಮರೆಯಬಾರದು. ಗ್ರಾಮೀಣ ಭಾಗದಲ್ಲಿ ಪ್ರತಿ ಸಮಾಜದವರು ಒಗ್ಗಟ್ಟಿನಿಂದ ಜೀವನ ನಡೆಸಲು ಇತಿಹಾಸ, ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳು ಸಹಕಾರಿಯಾಗಿವೆ ಎಂದರು.
ಈ ದೇವಸ್ಥಾನ ಹದಿನೈದು ಲಕ್ಷ ರೂಪಾಯಿ ಹಣ ನಾನು ಸ ನನ್ನ ದುಡ್ಡಲ್ಲ, ಸರ್ಕಾರ ದುಡ್ಡು ಕೊಡ್ಸಿ ಸರ್ಕಾರ ದುಡ್ಡು ಕೊಡ್ಸಿದ್ದೀನಿ, ನನ್ನ ದುಡ್ಡು ಹೆಂಗ್ ಕೊಟ್ಟಿಲ್ಲ. ಗ್ರಾಮದ ಯಜಮಾನ್ರುಗಳು ಬಂದು ನನಗೆ ಬಹಳ ಒತ್ತಾಯ ಮಾಡ್ತಾ ಇದ್ರು, ಇಲ್ಲ ಇಲ್ಲ ನೀವು ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಹಾಗೆ ಹೀಗೆ ಅಂತ ಹೇಳಿ. ನಾನು ಇಲ್ಲಪ್ಪ ಅಷ್ಟು ಹಂಗೆಲ್ಲ ಕೊಡಕ್ಕಾಗಲ್ಲ, ನಮ್ಮಲ್ಲಿ ಇನ್ನೂರ ಮೂವತ್ತು ಹಳ್ಳಿಗಳವೆ, ಮುನ್ನೂರ ಮೂವತ್ತು ಹಳ್ಳಿಗಳಿದಾವೆ, ಎಲ್ಲ ಹಳ್ಳಿಗಳಲ್ಲೂ ದೇವಸ್ಥಾನಗಳಾಗ್ಬೇಕು, ನಿರ್ಮಾಣ ಆಗ್ಬೇಕು ಅಂತ ಹೇಳ್ತಾರೆ. ಅದು ಎಲ್ಲಾರು ಒಂದ್ ನಿಮ್ಗೆಲ್ಲರಿಗೂ ಹೇಳ್ದಷ್ಟೆಲ್ಲ ಕೊಡಕ್ಕಾಗಲ್ಲ ಅಂದ್ರೆ ಅವ್ರ ಯಜಮಾನರುಗಳು ಬಿಡ್ಲಿಲ್ಲ. ಗ್ರಾಮದವರೆಲ್ಲ ಬಂದು ಬಹಳ ಒತ್ತಾಯ ಮಾಡಿ ನೀವು ಇಷ್ಟೇ ಕೊಡಬೇಕು ಅಂತ ಹೇಳಿ. ಈ ಸಲ ಅಧಿಕಾರಕ್ಕೆ ಬಂದ್ಮೇಲೆ ಮೊದಲ ಐದು ಲಕ್ಷ ಹಣ ಕೊಟ್ಟಿದ್ದೆ, ಈ ಸಲ ಅಧಿಕಾರಕ್ಕೆ ಬಂದ್ಮೇಲೆ ಹತ್ತು ಲಕ್ಷ ಹಣ ಕೊಟ್ಟಿದ್ದು.
ನಾವೇನಾಗುತ್ತೆ ಅಂತ ಹೇಳಿದ್ರೆ, ಇಂತಹ ಒಂದು ಸಂದರ್ಭದಲ್ಲಿ ಪರಮಾತ್ಮ ದೇವನೊಬ್ಬ ನಾಮ ಹಲವು ಅಂತ ಅವರವ್ರ ದೇವರನ್ನ ಅವರು ಮನುಷ್ಯರ ನಂಬಿಕೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ದೇವರನ್ನ ಅರ್ಚನೆ ಮಾಡಬೇಕು. ಹಣ್ಣು ಕಾಯಿ ಕರ್ಪೂರ ತಗೊಂಡೋಗ್ಬಿಟ್ಟು ಅಲ್ಲಿ ದೇವರಿಗೆ ಹೊಡೆದ್ಬಿಟ್ಟು ನೈವೇದ್ಯ ಮಾಡಿ ಗಂಕಡ್ಡಿ ಮತ್ತು ಕರ್ಪೂರ ಬೆಳಗಿ ನಮ್ಮದೇ ಆಗಿರ್ತಕ್ಕಂಥ ಭಕ್ತಿಯನ್ನ ನಾವು ಅರ್ಪಣೆ ಮಾಡ್ತೇವೆ.
ಇದ್ರು ಎರಡು ಮೂರು ನಾಲ್ಕು ಕೋಮುಗಳಿದ್ರು ಸಹ ಎಲ್ಲ ಕೋಮಿನ ಜನ ಶಾಂತಿ ಸೌಹಾರ್ದತೆಯಿಂದ ಏನು ಈ ದೇವಸ್ಥಾನ ಒಂಬತ್ತು ವರ್ಷಗಳ ಕಾಲ ನೆನೆಗೆ ನೆನೆಗುದಿಗೆ ಬಿದ್ದು ಪೂರ್ಣ ಕಾಮಗಾರಿ ಆಗದೇನೆ ಹಿಂದೆ ಇದ್ದಂತ ಬಸವೇಶ್ವರ ಸ್ವಾಮಿಯನ್ನ ರಾಮನಾಥಪುರದ ಹೊಳಗೆ ವಿಸರ್ಜನೆ ಮಾಡಿ ಹೊಸ ವಿಗ್ರಹವನ್ನ ಮರುಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸಕ್ಕೆ ಆ ಅಧಿಕ ದಿನಗಳನ್ನ ವರ್ಷಗಳನ್ನ ತಗೊಂಡಿದ್ದು ನನಗಂತೂ ಆಶ್ಚರ್ಯ ಆಗ್ತದೆ. ದೊಡ್ಡ ಗ್ರಾಮ, ಊರಿಗೊಂದು ವನ, ಊರಿಗೊಂದು ದೇವಾಲಯ ಇದ್ರೆ ಆ ಗ್ರಾಮದ ಎಲ್ಲ ಸಮಸ್ಯೆಗಳು ದೂರ ಆಗ್ತದೆ, ಜನರಿಗೆ ಇರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ತದೆ, ಈ ಗ್ರಾಮವನ್ನ ಪ್ರವೇಶ ಮಾಡ್ತಕ್ಕಂಥ ದುಷ್ಟ ಶಕ್ತಿಗಳು ದೂರ ಆಗ್ತವೆ ಅನ್ನೋದನ್ನ ನೀವೆಲ್ಲ ಮರ್ತಿದ್ರಿ ಅಂತ ಕಾಣ್ತದೆ.
ಜನ ಸಾನ್ನಿಧ್ಯದಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ತಾಲೂಕಿನ ಸಚಿವ ಶಾಸಕರಾದಂಥ ಸಚಿವರು ಆದಂಥ ಕೆ ವೆಂಕಟೇಶ್ರವರು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ರು. ಇದರ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂಥ ಕೆ ಮಹಾದೇವರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಒಂದು ಸಮ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಎಚ್ ಸಿ ಬಸವರಾಜ್ರವರು, ನಿತಿನ್ ವೆಂಕಟೇಶ್.
ಕಾರ್ಯಕ್ರಮದ ಯಶಸ್ವಿನಲ್ಲಿ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಯಜಮಾನರಾಗಿರ್ತಕ್ಕಂಥ ರಾಜಣ್ಣವರು, ಹಾಗೆ ಮತ್ತೊಬ್ಬರು ಯಜಮಾನರಾಗಿದ್ದ ಇ ಟಿ ರಂಗಸ್ವಾಮಿ ಅವರು ಹಾಗೂ ಎಲ್ಲ ಕೋಮಿನ ಯಜಮಾನರುಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು, ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತು ಇವರಿಬ್ಬರ ಶ್ರಮ ಬಹಳ ಮುಖ್ಯವಾಗಿರ್ತಕ್ಕ ಇದ್ರ ಜೊತೆಯಲ್ಲಿ ಇಡೀ ಊರನ್ನು ಒಗ್ಗಡಿಸಿ ಎಲ್ಲರನ್ನೂ ಕೂಡ ಈ ಒಂದು ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ಈ ಸಂದರ್ಭ ಧನ್ಯವಾದಗಳನ್ನು ಬಯಸ್ತೀನಿ.